ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to my another video. ಇದು ಮಂಡೇ ಮಾರ್ನಿಂಗ್ ನೋಡ್ತಾ ಇದ್ದಾರಲ್ಲ, ಟೈಮ್ ಬಂದು ನಾಲ್ಕು ಕಾಲಾಗಿದೆ. ಇಡೀ ರಾತ್ರಿ ನಿದ್ದೆ ಎಲ್ಲ. ಸ್ಕಂದನಿಗೆ ಹೆವಿ ಹೈ ಫೀವರ್ ಆಗಿಬಿಟ್ಟಿದೆ. ಸ್ಯಾಟರ್ಡೆ ನೈಟು ಸ್ವಲ್ಪ ಲೈಟಾಗಿ ಫೀವರ್ ಇತ್ತು. ಬಿಸಿಲು ಜಾಸ್ತಿ ಇದ್ದಿದ್ದರಿಂದ ಸ್ವಲ್ಪ ಮೈ ಬಿಸಿ ಇರಬೇಕು ಅಂತ ಅಂದ್ಕೊಂಡು ನಾವು ನೆಗ್ಲೆಕ್ಟ್ ಮಾಡಿದ್ವಿ. ಅವ್ನಿಗೆ ಯಾವಾಗಲೂ ಅವ್ನ ಬಾಡಿ ಫುಲ್ ಬಿಸಿ ಆಗಿರುತ್ತೆ. ಸೊ ಇದು ಅದೇ ರೀತಿ ಇರಬೇಕು ಅಂತ ನಾನು ಯಾವುದೇ ಮೆಡಿಸನ್ ಕೂಡ ಹಾಕಿರಲಿಲ್ಲ. ಬಟ್ ಸಂಡೇ ನೈಟು ಒಂದು ಟೂ ಅವರ್ಸ್ ನಿದ್ದೆ ಮಾಡಿದ ನಂತರ ಮೈ ಫುಲ್ ಒಳ್ಳೆ ಕೆಂಡ ಥರ ಸುಡ್ತಾ ಇತ್ತು. ಅವನು ಹುಟ್ಟಿದಾಗಿಂದ ಇಷ್ಟೊಂದು ಹೆವಿ ಫೀವರ್ ಯಾವಾಗೂ ಬಂದಿರಲಿಲ್ಲ ಅವನಿಗೆ. Almost one nought three one nought ಫೋರ್ವರೆಗೂ ಹೋಗಿತ್ತು ಫೀವರು. ಅಷ್ಟೊತ್ತಲ್ಲಿ ಅವನ್ನ ಎಬ್ರಿಸಿ ಸಿರಪ್ ಕೂಡ ಹಾಕಿದ್ವಿ. ಬಟ್ ಫೀವರ್ ಕಮ್ಮಿ ಆಗ್ತಾನೆ ಇರಲಿಲ್ಲ. ಹಾಗಾಗಿ ನಾನು ಎಲ್ಲ ಡೋರ್ಸು ವಿಂಡೋಸ್ ಎಲ್ಲ ಓಪನ್ ಮಾಡಿ ಒಂದು ಸ್ವಲ್ಪ ಹಾಲಲ್ಲಿ ಕೂತ್ಕೊಂಡಿದ್ದೀನಿ. ಬೆಳಗಿನ ಜಾವ ತಂಪಾಗಿ ಗಾಳಿ ಬರ್ತಾ ಇತ್ತು. ಹೊರಗಿನ ಗಾಳಿಗೆ ಸ್ವಲ್ಪ ಬಾಡಿ ಟೆಂಪ್ರೇಚರ್ ಕಡಿಮೆ ಆಗ್ಬೋದು ಅಂತ ಈ ರೀತಿ ಮಾಡ್ತಾ ಇದ್ದೀನಿ. ಸದ್ಯಕ್ಕೆ ಫೀವರ್ಗೆ ಅಂತ ಕಾಲ್ಪಲ್ ಟೂ ಫಿಫ್ಟಿ ಎಮ್ ಜಿ ಸಿರಪ್ನ ಹಾಕಿದ್ದೆ. ಇವಾಗ ಅದನ್ನೇ ಯೂಸ್ ಮಾಡ್ತಾ ಇರೋದು ಅವನಿಗೆ. ನಿದ್ದೆ ಮಾಡಿದ್ರೆ ಸ್ವಲ್ಪ ಜ್ವರ ಕಡಿಮೆ ಆಗುತ್ತೆ, ನಂತರ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಸಿರಪ್ ಹಾಕಿದ್ಮೇಲೆ ಚೆನ್ನಾಗಿ ನಿದ್ದೆ ಮಾಡ್ದ. ಅವ್ನು ಎಷ್ಟೊತ್ತಿಗೆ ಎದ್ದೊಳ್ತಾನೋ ಎದ್ದೊಳ್ಳಿ ಅಂತ ಬಿಟ್ಬಿಟ್ಟಿದ್ದೀನಿ. ನಮಗೂ ಕೂಡ ಹೋಲ್ ನೈಟ್ ಸರಿಯಾಗಿ ನಿದ್ದೆ ಆಗಿರ್ಲಿಲ್ವಲ್ಲ, ಲೇಟಾಗಿ ಎದ್ದೇಳೋಣ ಅಂತ ಅಂದ್ಕೊಂಡೆ. ಬಟ್ ನನಗೆ ರೆಗ್ಯುಲರ್ ಟೈಮ್ಗೆ ಎದ್ದು ಅಭ್ಯಾಸ ಆಗಿಬಿಟ್ಟಿದೆ. ಎಷ್ಟು ಲೇಟಾಗಿ ಎದ್ದೇಳೋಣ ಅಂತ ಅಂದರು ಅದು ಆಗೋದೇ ಇಲ್ಲ, ಎಚ್ಚರ ಆಗ್ಬಿಡುತ್ತೆ. ಸೊ ಎದ್ದಿದ್ನಲ್ಲ ಅಂತ ಹೇಳ್ಬಿಟ್ಟು ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಇನ್ನು ಟೈಮ್ ಇತ್ತು ಅಂತ ಹೇಳ್ಬಿಟ್ಟು ಗಿಡಗಳಿಗೆಲ್ಲ ನೀರು ಹಾಕ್ತಾ ಇದ್ದೀನಿ. ಅತ್ತೆ ಬ್ರೇಕ್ಫಾಸ್ಟ್ ಏನು ಮಾಡಬೇಡ, ನಾನೇನಾದರೂ ಮಾಡ್ತೀನಿ ಅಂತ ಹೇಳಿದರು. ಹಾಗಾಗಿ ಬ್ರೇಕ್ಫಾಸ್ಟ್ ಏನು ಮಾಡಿರಲಿಲ್ಲ ಇವತ್ತು. ಸ್ಕಂದಂಗಂತೂ ತುಂಬಾ ಫೀವರ್ ಆಗಿದೆ. ಇವಾಗ ಹೋಗ್ಬೇಕು ಹಾಸ್ಪಿಟ್ಲಿಗೆ ಕರ್ಕೊಂಡು. ಮಲಗಿದ್ದಾರೆ ಇನ್ನ ಇಬ್ಬರು, ರಾತ್ರಿ ಪೂರ್ತಿ ನಿದ್ದೆ ಇಲ್ಲ. ನನಗೂ ವಾಯ್ಸ್ ಎಲ್ಲ ಒಂಥರ ಆಗ್ಬಿಟ್ಟಿದೆ, ಜಾಸ್ತಿ ಮಾತಾಡೋಕ್ಕಾಗಲ್ಲ. ನೋಡೋಣ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀವಿ. ಅವನಿಗೆ ಇಷ್ಟೊಂದು ಜ್ವರ ಯಾವಾಗೂ ಬಂದಿರಲಿಲ್ಲ. ಅವ್ನು ಎದ್ಮೇಲೆ ಅವ್ನಿಗೇನಾದರೂ ತಿನ್ನಿಸ್ಕೊಂಡು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀವಿ. ನೋಡೋಣ ಡಾಕ್ಟ್ರ್ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ. ಇನ್ನು ಇನ್ನು ಈಗ ಜಸ್ಟ್ ಎರಡು ದಿನ ಅಷ್ಟೇ ಹೋಗಿದ್ದು ಸ್ಕೂಲ್ಗೆ. ಸ್ಕೂಲಿಗೆ ಕಳಿಸಲ್ಲ ನಾನು, because ಅಲ್ಲಿ ಇರುವಂಥ ಬೇರೆ ಮಕ್ಕಳಿಗೂ ಪ್ರಾಬ್ಲಮ್ ಆಗುತ್ತಲ್ಲ, ಹಾಗಾಗಿ. ನೋಡೋಣ, ಅಷ್ಟೊತ್ತಿಗೆ ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳೇನಾದರೂ ಇದ್ರೆ ಮುಗಿಸ್ಕೊಳ್ತೀನಿ, ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಎಷ್ಟು ಜ್ವರ ಇದೆಲ್ಲ ಬಬ್ಬುಗೆ, ಮೈಯೆಲ್ಲ ಇನ್ನೂ ಸುಡ್ತಾ ಐತಲ್ಲ. ಹಾಂ, ದುಡ್ಡು ಕೊಡ್ತಿ? ಹಾಂ, ಹಾಸ್ಪಿಟ್ಲಿಗೆ ಹೋಗೋಣ. ಹ್ಞೂ, ಫೋನ್ ಮಾಡ್ತೀನಿ. ಜೋರು ಮುಖ ಮೈಯೆಲ್ಲ ಸುಡ್ತೈತಲ್ಲ ಬಂಗಾರ, ಬಾಯೆಲ್ಲ ಇದು ಆಗ್ಬಿಟ್ಟಲ್ಲ ಬಬ್ಬು. ಹಾಂ, ಕೈಯೆಲ್ಲ ನಡಕ್ತೈತಲ್ಲ ಬಬ್ಬು. ಆ ಸುಸ್ತಾಗೈತಿ ನಿಮಗೆ. ದುಡ್ಡು ಹಾಕ್ಕೊಡ್ಲಿದ್ರಾಗ ಬೇಡ. ಕುಡಿತೀಯಾ? ಕುಡಿತೀಯಾ ದುಡ್ಡುನಾ? ಒಂಚೂರು ದುಡ್ಡು ಕುಡಿದ್ಬಿಡು. ಹ್ಞೂ, ಕೊಡ್ತೀನಿ. ಕೊಟ್ಟೆ. ಯಾಕೆ ಬೇಡ? ಮತ್ತೇನು ಬೇಕು ನಿಮಗೆ? ಬೇಡ, ಸುಡುತ್ತು ಕಂದ. ಅಲ್ಲಿ ಮಕ್ಕೊಂತ ಅಲ್ಲಿ ಕೂರಿಸ್ತೀನಿ ಬಾ, ಸೋಫಾ ಮೇಲೆ, ಸೋಫಾ ಮೇಲೆ ಕೂರಿಸ್ತೀನಿ ಬಾ. ಏನೋ ತಿಂತೀಯಾ? ಆ ಸೋಫಾ ಮೇಲೆ ಕೂರಿಸ್ತೀನಿ ಬಾ ಮನೆ.
ತುಂಬಾ ಸುಸ್ತಾಗ್ಬಿಟ್ಟಿದೆ ಸ್ಕಂದ. ತುಂಬ ಅಂದರೆ ತುಂಬ ಹೆವಿ ಫೀವರು, ಸರಿಯಾಗಿ ನಿದ್ದೆ ಕೂಡ ಇಲ್ಲ. ಏನಾದರೂ ತಿನ್ಸೋಣ ಅಂತ ಅಂದರೆ ಅವ್ನು ಸರಿಯಾಗಿ ತಿಂತಾನೂ ಇರಲಿಲ್ಲ. ಸ್ವಲ್ಪೇ ಸ್ವಲ್ಪ ಹಾಲನ್ನು ಕುಡ್ದ, ಅದು ಕೂಡ ತುಂಬಾ ಫೋರ್ಸ್ ಮಾಡಿ ಕುಡಿಸಿದ್ದಾಯ್ತು. ಇಲ್ಲಾಂದರೆ ಇನ್ನೂ ಹೆಚ್ಚು ಟಯರ್ಡ್ ಆಗಿಬಿಡ್ತಾನೆ ಅಂತ. ಫೀವರ್ ಕಡಿಮೆ ಆಗ್ತಾನೆ ಇರಲಿಲ್ಲ. ಇನ್ನು ಚಾನ್ಸ್ ತೊಗೊಳೋದು ಬೇಡ ಅಂತ ಹೇಳ್ಬಿಟ್ಟು ಮನೆ ಹತ್ರನೇ ಇರುವಂಥ ಚಿಲ್ಡ್ರನ್ಸ್ ಕ್ಲಿನಿಕ್ಗೆ ಹೋಗಿ ಬಂದ್ವಿ. ಹಾಸ್ಪಿಟ್ಲಲ್ಲಿ ಯಾವುದೇ ರೀತಿಯಾದ ವಿಡಿಯೋ ಶೂಟ್ ಮಾಡ್ಕೊಂಡಿಲ್ಲ ನಾನು. ಸ್ಕಂದನ್ಗೆ ಡಾಕ್ಟರ್ ಚೆಕಪ್ ಎಲ್ಲ ಮಾಡಿದ್ರು. ವೈರಲ್ ಫೀವರ್ ಇದೆ ಅಂತ ಹೇಳ್ಬಿಟ್ಟು ಹೆಚ್ಚೇನು ಮೆಡಿಸಿನ್ ಕೊಟ್ಟಿಲ್ಲ ಅವನಿಗೆ. ಜಸ್ಟ್ ಅದೇ ಕಾಲ್ಪಲ್ ಟೂ ಫಿಫ್ಟಿ ಎಮ್ ಜಿನೇ ಕಂಟಿನ್ಯೂ ಮಾಡ್ಲಿಕ್ಕೆ ಹೇಳಿದ್ದಾರೆ. ಜೊತೆಗೆ ಒಂದು ಸಪೋಸಿಟ್ರಿ ಕೂಡ ಕೊಟ್ಟಿದ್ದಾರೆ. ಮಕ್ಕಳಲ್ಲಿ ತುಂಬಾ ಹೆವಿ ಫೀವರ್ ಇದೆ ಅಂದಾಗ ಈ ಒಂದು ಸಪೋಸಿಟ್ರಿನ ಕೊಡ್ತಾರೆ. ಈ ಟ್ಯಾಬ್ಲೆಟ್ನ ಮಕ್ಕಳು ಮೋಷನ್ ಮಾಡೋ ಜಾಗದಲ್ಲಿ ಇನ್ಸೆಕ್ಟ್ ಮಾಡಬೇಕು. ತುಂಬಾ ಹೆವಿ ಫೀವರ್ ಇದೆ ಅಂದಾಗ ಇದನ್ನ ಇನ್ಸೆಕ್ಟ್ ಮಾಡೋದ್ರಿಂದ ಫೀವರ್ ಬೇಗನೆ ಕಮ್ಮಿ ಆಗುತ್ತೆ. ಬಟ್ ಈ ಒಂದು ಮೆಡಿಸನ್ನ ಡಾಕ್ಟರ್ ಸಜೆಷನ್ ಮೇಲೆ ಕೊಡಬೇಕಾಗುತ್ತೆ. ಜಸ್ಟ್ ಒಂದೇ ಒಂದು ಟ್ಯಾಬ್ಲೆಟ್ನ ಇನ್ಸೆಕ್ಟ್ ಮಾಡಕ್ ಕೊಟ್ಟಿದ್ದು. ಟ್ಯಾಬ್ಲೆಟ್ ಇನ್ಸೆಕ್ಟ್ ಮಾಡಿದ್ಮೇಲೆ ಚೆನ್ನಾಗಿ ನಿದ್ದೆ ಮಾಡ್ದ ಸ್ಕಂದ. ಅವ್ನು ಎದ್ದೊಳೋ ಅಷ್ಟರಲ್ಲಿ ಆಲ್ಮೋಸ್ಟ್ ಒಂದು ಸ್ವಲ್ಪ ಫೀವರ್ ಕಡಿಮೆ ಆಗ್ಬಿಟ್ಟಿತ್ತು. ಅಂದರೆ ಮೈ ಎಲ್ಲ ಪೂರ್ತಿ ಕೆಂಡ ಥರ ಸುಡ್ತಾ ಇತ್ತಲ್ಲ, ಅದು ಆಲ್ಮೋಸ್ಟ್ ಕಡಿಮೆ ಆಗಿತ್ತು. ಬಟ್ ಪೂರ್ತಿಯಾಗಿ ರಿಕವರ್ ಆಗಿರಲಿಲ್ಲ ಅವನು. ಇನ್ನು ಊಟದ ವಿಚಾರಕ್ಕೆ ಬಂದರೆ ಇವತ್ತು ಹೋಲ್ ಡೇ ಏನೂ ತಿಂದಿಲ್ಲ. ಇಡೀ ದಿನ ಸೇರಿಬಿಟ್ಟು ಜಸ್ಟ್ ಒಂದು ಗ್ಲಾಸ್ ಹಾಲು ಕುಡ್ದಿದ್ದಾನೆ. ಹೋಲ್ ಡೇ ಒಂದು ಗ್ಲಾಸ್ ಹಾಲಲ್ಲೇ ಇದ್ದಾನೆ. ಅದು ಸ್ವಲ್ಪ ಸ್ವಲ್ಪ ಒನ್ ಅವರ್ಗೆ ಒಂದೊಂದು ಎರಡು ಸಿಪ್ ತೊಗೊಳ್ಳೋದು ಮಾಡೋದು ಮಾಡ್ತಾ ಇದ್ದ ಅಷ್ಟೇ. ಡಾಕ್ಟರ್ ಕೂಡ ಅದನ್ನೇ ಹೇಳಿದರು, ತುಂಬ ಫೋರ್ಸ್ ಮಾಡಿ ಏನು ತಿನ್ನಿಸ್ಲಿಕ್ಕೆ ಹೋಗಬೇಡಿ, ಅವನಿಗೆ ವಾಮಿಟ್ ಆಗೋ ಚಾನ್ಸಸ್ ಇರುತ್ತೆ, ಅವ್ನು ಇಷ್ಟಪಟ್ಟು ಹಾಲು ಕುಡಿದ್ರು ಓಕೆ, ಏನು ತಿಂದರೂ ಓಕೆ, ತಿನ್ನಿಸಿ ಅಂತಲೇ ಹೇಳಿದರು. ಹಾಗಾಗಿ ಹೆಚ್ಚು ಫೋರ್ಸ್ ಮಾಡಲಿಲ್ಲ ನಾವು. ಇನ್ನು ನನಗೆ ತುಂಬಾ ತಲೆ ನೋವ್ತಾ ಇತ್ತು.
ಸರಿಯಾಗಿ ನಿದ್ದೆ ಆಗಿರಲಿಲ್ಲ, ಹಾಗಾಗಿ ಬಂದ ತಕ್ಷಣ ಒಂದು ಸ್ಟ್ರಾಂಗ್ ಟೀನ ಮಾಡ್ಕೊಂಡು ಕುಡಿತಾ ಇದ್ದೇನೆ. ನನಗೆ ಊಟ ಇಲ್ಲ ಅಂದರೂ ಹೇಗೋ ತಡ್ಕೊಂಡಿರ್ತೀನಿ, ನಿದ್ದೆ ಇಲ್ಲ ಅಂದರೆ ಕಂಟ್ರೋಲ್ ಮಾಡೋಕ್ಕಾಗೋದೇ ಇಲ್ಲ. ಅದರಲ್ಲೂ ಎರಡು ನೈಟು, ಸ್ಯಾಟರ್ಡೆ ನೈಟ್ ಕೂಡ ಅಷ್ಟು ಕಂಫರ್ಟ್ ನಿದ್ದೆ ಆಗಿರಲಿಲ್ಲ. ಇನ್ನು ಸಂಡೇ ಹೋಲ್ ನೈಟ್ ನಿದ್ದೆನೇ ಆಗಿರಲಿಲ್ಲ. ಡೇ ಟೈಮಲ್ಲಿ ಸ್ಕಂದ ಮಲಗಿದಾಗ ನಾನು ನಿದ್ದೆ ಮಾಡೋಣ ಅಂತ ಅಂದ್ಕೊಳ್ತೀನಿ. ಇತ್ತೀಚೆಗೆ ಯಾಕೋ ನನಗೆ ಡೇ ಟೈಮ್ ಕೂಡ ನಿದ್ದೆ ಮಾಡೋಕ್ಕಾಗ್ತಾ ಇಲ್ಲ. ಟೀ ಕುಡಿದು ಹಾಗೆ ಒಂದು ಟೆನ್ ಮಿನಿಟ್ಸ್ ರಿಲ್ಯಾಕ್ಸ್ ಮಾಡಿದೆ. ಎಷ್ಟೇ ಸುಸ್ತಾಗಿದೆ, ಸರಿಯಾಗಿ ನಿದ್ದೆ ಇಲ್ಲ, ಹುಷಾರಿಲ್ಲ ಅಂತ ಅಂದರೂ ಕೂಡ ಹೆಣ್ಮಕ್ಳಿಗೆ ಕೆಲವೊಂದು ಕೆಲಸಗಳು ಇದ್ದೇ ಇರುತ್ತೆ. ಬೇರೆಯವ್ರು ಹೇಗೋ ಏನೋ ಗೊತ್ತಿಲ್ಲ, ನಾನಂತೂ ಅವತ್ತಿನ ಕೆಲಸಗಳನ್ನ ಅವತ್ತು ಮುಗಿಸ್ಲಿಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ. ಆಮೇಲೆ ಮಾಡೋಣ, ನಾಳೆ ಮಾಡೋಣ, ಇಲ್ಲ ಮತ್ತೊಂದು ದಿನ ಮಾಡೋಣ ಅಂತ ಹಾಗೆ ಬಿಟ್ಕೊಂಡು ಹೋದ್ರೆ ಇನ್ನ ಕೆಲಸಗಳು ಜಾಸ್ತಿ ಆಗ್ತಾನೆ ಇರುತ್ತೆ. ಸೊ ಲಾಸ್ಟ್ ವೀಕಲ್ಲಿ ಸ್ಕಂದನ್ಗೆ ಡೇ ಕೇರಿಗೆ ಕಳಿಸಿದ್ವಿ. ಜಸ್ಟ್ ಥರ್ಸ್ಡೇ ಫ್ರೈಡೇ ಅಷ್ಟೇ ಹೋಗಿ ಬಂದಿದ್ದ ಅವನಿಗೆ, ಸ್ಯಾಟರ್ಡೆ ಸಂಡೇ ಇರೋದಿಲ್ಲ. ಇನ್ನು ಈ ವೀಕ್ ಪೂರ್ತಿ ಅವನಿಗೆ ಡೇ ಕೇರಿಗೆ ಕಳಿಸ್ಲಿಕ್ಕೆ ಆಗಿಲ್ಲ ನಮಗೆ, because fever ಎರಡು ದಿನದಲ್ಲಿ ಕಡಿಮೆ ಆಯಿತು. ಬಟ್ ತುಂಬಾ ಟಯರ್ಡ್ ಆಗಿದ್ದ ಅವನು. ಹಾಗೆ ಫೀವರ್ ಕಡಿಮೆ ಆದಮೇಲೆ ಮತ್ತೆ ಕೆಮ್ಮು ಶುರುವಾಯಿತು. ಇನ್ನು ಇವನು ಸ್ಕೂಲಿಗೆ ಕಳಿಸೋದ್ರಿಂದ ಅಲ್ಲಿರುವಂಥ ಮಕ್ಕಳಿಗೆ ತೊಂದರೆ ಆಗ್ಬೋದು ಅಂತ ಹೇಳ್ಬಿಟ್ಟು ಹಸ್ಬೆಂಡು ಬೇಡ ಅಂತ ಹೇಳಿದರು. ನಾನು ಅದೇ ಅಂದ್ಕೊಳ್ತಾ ಇದ್ದೆ, ಏನಪ್ಪ ಸ್ಕಂದನ್ಗೆ ಸ್ಕೂಲಿಗೆ ಜಾಯಿನ್ ಮಾಡಿದ ಟೈಮೇ ಸರಿ ಇಲ್ವೇನೋ, ಯಾಕೆ ಹೀಗಾಗ್ತಾ ಇದೆ ಅಂತ ಅಂದ್ಕೊಳ್ತಾ ಇದ್ದೆ. ಅವ್ನು ಜಸ್ಟ್ ಸ್ಕೂಲ್ಗೆ ಹೋಗಿದ್ದೆ ಎರಡು ದಿನ, ಅಲ್ಲಿರುವಂಥ ಯಾವುದಾದ್ರೂ ಮಕ್ಕಳಿಗೆ ಹುಷಾರಿಲ್ಲದೆ ಅದರಿಂದ ಸ್ಕಂದನ್ಗೆ ಏನಾದರೂ ಇನ್ಫೆಕ್ಷನ್ ಆಗಿರ್ಬೋದಾ ಅಂತ ಅನ್ನಿಸ್ತಾ ಇತ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಮಕ್ಕಳನ್ನ ಸ್ಕೂಲ್ಗೆ ಅಂತ ಕಳಿಸುವಾಗ ಸುಮಾರು ಮಕ್ಕಳಿರುತ್ತೆ, ಒಂದು ಮಕ್ಕಳಿಗೆ ಇನ್ಫೆಕ್ಷನ್ ಆದರೆ ಅದು ಬೇರೆ ಮಕ್ಕಳಿಗೂ ಸ್ಪ್ರೆಡ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನು ಕೂಡ ಬೇರೆ ಮಕ್ಕಳಿಗೆ ತೊಂದರೆ ಆಗೋದು ಬೇಡ ಅಂತ ಹೇಳ್ಬಿಟ್ಟು ಅವ್ನು ಪೂರ್ತಿ ಹುಷಾರಾಗೋವರೆಗೂ ಡೇ ಕೇರಿಗೆ ಕಳಿಸೋದು ಬೇಡ ಅಂತ ಡಿಸೈಡ್ ಮಾಡ್ಕೊಂಡ್ವಿ. ಮಕ್ಕಳು ಅಂತ ಅಂದಮೇಲೆ ಈ ರೀತಿ ಸಣ್ಣ ಪುಟ್ಟ ಹುಷಾರಿಲ್ಲದೆ ಇರೋದು ಕಾಮನ್ ಆಗಿಬಿಡುತ್ತೆ. ಬಟ್ ನನಗೆ ಒಂದು ಸ್ವಲ್ಪ ಏನಾದರೂ ಆಗ್ಬಿಟ್ರೆ ಅದು ಬೇರೆ ಥರನೇ ಥಿಂಕ್ ಮಾಡಿಬಿಡ್ತೀನಿ. ಮೇಲ್ನೋಟಕ್ಕೆ ಏನೂ ಆಗಿಲ್ಲದೆ ಇರೋ ಥರ ಕಾಣಿಸ್ತೀನಿ ನಾನು, ಬಟ್ ಒಳೊಳಗೆ ಏನೇನೋ ನೆಗೆಟಿವ್ ಥಾಟ್ಸ್ಗಳು ಬಂದ್ಬಿಡುತ್ತೆ. ಸ್ಕಂದನ ನಾನು ಅತ್ತೆ ಮನೇಲೇ ಮಲಗಿಸ್ಬಿಟ್ಟು ಬಂದಿದ್ದೆ. ಏನಾದರೂ ಕೆಲಸ ಇದ್ದರೆ ಮಾಡ್ಕೊ, ನಾನು ನೋಡ್ಕೊಳ್ತೀನಿ ಅಂತ ಅತ್ತೆ ಹೇಳಿದರು. ಹಾಗಾಗಿ ನಾನು ಕೂಡ ಬಂದ್ಬಿಟ್ಟು ಒಂದಷ್ಟು ಸಣ್ಣ ಪುಟ್ಟ ಕೆಲಸಗಳನ್ನು ಮುಗಿಸಿ ಹೋದೆ. ಅಷ್ಟೊತ್ತಿಗೆ ಸ್ಕಂದ ಕೂಡ ಎದ್ದಿದ್ದ.
ಅವೇ
ಚೀರ್ಬೇಡ, ಸುಮ್ಮನಿರ್ರಿ, ಬರ್ತಾನೆ. ಹಾಂ.
ವಿವಾಹ ರಸ್ತೆ ಆಗ್ತದೆ.
ಹ್ಞೂ, ಎದಕ್ಕೆ?
ಅದು ಕುಡಿಸ್ಬೇಕು.
ಓ ಆರ್ ಎಸ್ ಅಂತ.
ಓ ಆರ್ ಎಸ್. ಹ್ಞೂ ಹ್ಞೂ
ಸಿಟ್ಟು ಹಂಗೆಲ್ಲ ಮಾಡಬಾರ್ದು ಕಂದ, ನೀನು ಊಟ ಮಾಡಿಲ್ಲ ನೋಡು,
ಹೋರಾಟ.
ಯಾಕೋ ಎದ್ಗುಡ್ಲೆ ಜೋರು ದೊಂಡಿಸ್ದಂಗೆ ಆತ ನಮ್ಗೆ.
ಬೆಳಗ್ಗಿಂದ ಏನು ತಿಂದಿಲ್ಲ ಏನಿಲ್ಲ.
ಎದ್ಗುಡ್ಲೆ ದೊಂಡಿಸ್ದಂಗೆ ಆಗ್ತದ, ವಾಂತ್ ಬಂದಂಗೆ ಆಗ್ತದ, ಬಡಕಂತದ ಹೊರಗೆ ಬಂತು ದೊಡ್ಡ ಭಾಳ ಬರಲಿಲ್ಲ, ಅದು ತುಟಿಯಾಗ ಬಂತು, ತೆಗೆದು ಒರೆಸಿದೆ ಹಂಗೆ.
ವಾಮಿಟ್ ಮಾಡ್ಕೊಂಡ್ರಾ? ಕಿರಿ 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 ಕಿರಿ.
ಅಂದಿರ್ತಾರ.
ಜಾಣ ಜಾಣ.
ಇಲ್ಲ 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 ಇಲ್ಲ, ಉಲ್ಲ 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 ಉಲ್ಲ, ಸುಮ್ಮನೆ.
ನಿನಗಲ್ಲ ಬಿಡು,
ನಿನಗಲ್ಲ ನಿನಗಲ್ಲ ನಿನಗಲ್ಲ, ನೀನು ಜಾಣ ಅಲ್ಲ, ಜಾಣ ನಿಮ್ಮ ಅಜ್ಜನ ಜಾನ್ ಬಿಡು. ಒಳಬಾರ್ದು
ಎದಗಳದು ಅಳಬಾರ್ದು.
ಒಳಬಾರ್ದು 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 ಜಾನಲ್ಲ ಜಾನಲ್ಲ ಹೊಟ್ಟೆ ಸತಿ.
ಬಾ, ಊಟ ಮಾಡ್ಬಾ ನೀನು.
ಊಟ ಮಾಡ್ತಿ, ಮಮ್ ತಿಂತ ಒಂಚೂರು ಮಮ್ ತಿಂತ.
ಇನ್ನು ನಾರ್ಮಲಿ ತುಂಬಾ ಕೋಪ ಇರುತ್ತೆ ಸ್ಕಂದನಿಗೆ. ಹುಷಾರಿಲ್ದಾಗ ಸ್ವಲ್ಪನೂ ಯಾರು ಏನು ರೇಗಿಸ್ಬಾರ್ದು. ಈ ಸಿಕ್ಕಾಪಟ್ಟೆ ಜೋರಾಗಿ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ. ನಮ್ಮ ಮಾವ ಸ್ವಲ್ಪ ಅವಾಗವಾಗ ಏನಾದರೂ ರೇಗಿಸ್ತಾ ಇರ್ತಾರೆ. ಇವತ್ತು ಹಾಗೆ ಮಾಡಿದ್ದಕ್ಕೆ ಎಷ್ಟು ಜೋರಾಗಿ ಅಳ್ತಾ ಇದ್ದಾನೆ ನೋಡಿ.
ಬಂಗಾರ ಓಲ್ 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 ಮುಖ ಮುಖ.
ಮಕ್ಕೊಂಡನ?
ಎದ್ದ ಬಾಯ್ಲಿ, ಏನ ಕೊಡ್ತೀನಿ ಬಾಯ್ಲಿ.
ಎದ್ದೇಳು ಸ್ಕಂದ.
ಅದು ಗಾಲೆ ನಿದ್ದೆ ಐತೆ ಮಲ್ಗು ಪಾಪ ನೋಡಕತ್ತಾನ.
ಔಷಧ ಕುಡ್ದು ಮಮ್ಮ ಮಾಡಿ ಮಕ್ಕೋಬೇಕು.
ಕ್ರಿಕೆಟ್ ನೋಡಕಂತಾನ. ಅದಿನ್ನು ಒಂದ್ ತಿಂದಿಲ್ಲ, ಅಲ್ಲಿ ಜೊಲಿಗೆ ಹೋಗ್ಯಾನ.
ಹಾ, ಅದು ಔಷಧ ಹಾಕ್ತೈತಲ್ಲ ಸಿರಪ್ಪು, ನಿದ್ದೆ ನಿದ್ದೆ ಮಂಪ್ರ ಅವನಿಗೆ.
ಹ್ಮ್. ಮುಂಜಾನೆ ಮತ್ ಮುಂಜಾನೆ ಮಕ್ಕೊಂಡ ಒಂದು ಮುಕ್ಕಾಲ
ಬೆಳಗ್ಗೆಯಿಂದ ಒಟ್ಟ ಮೈ ಬಿಟ್ಟು ಹೇಳುದಿಲ್ಲ ಅವನು.
ಕನ್ನಡಿ
ಮೈ ಮೇಲೆ ಅಂಟ್ಕೊಂಡೇ ಕುತ್ಕೊಂಡಿದ್ದಾನೆ ಬೆಳಗ್ಗೆಯಿಂದ. ಈಗ ಒಂದ್ ಸ್ವಲ್ಪ ಸಾಯಂಕಾಲ ಮೇಲೆ ಓಡಾಡ್ತಿದ್ದಾನೆ.
ಈಗ
ಇವತ್ತಿಡೀ ದಿನ ಸರಿಯಾಗಿ ಊಟ ಇಲ್ಲದೆ ಸ್ವಲ್ಪ ವೀಕ್ ಆಗಿಬಿಟ್ಟಿದ್ದ. ಇನ್ನು ಸಂಜೆ ನಂತರ ಸ್ವಲ್ಪ ಫೀವರ್ ಕಡಿಮೆ ಆದಮೇಲೆ ಓಡಾಡ್ತಾ ಇದ್ದಾನೆ.
ಆಲ್ಮೋಸ್ಟ್ ಎರಡು ಮೂರು ದಿನದ ವಿಡಿಯೋಸ್ನು ಕೂಡ ಈ ಒಂದು ವ್ಲಾಗಲ್ಲಿ ಅಟ್ಯಾಚ್ ಮಾಡಿದ್ದೀನಿ. ಆಲ್ಮೋಸ್ಟ್ ಕಮ್ಮಿ ಆಗಿತ್ತು ಜ್ವರ.
ಕಡಿಮೆ ಐತಿ ಇವಾಗ. ಅದು ಒಳಗ ಐತ, ಸುಸ್ತೈತಿ ಅದು ಸ್ವಲ್ಪ ಕಡಿಮೆ ಬರಕ.
ಕೂದಲೊಂದು ಭಾಳ.
ಓಯ್ ಓಯ್ ಓಯ್,
ಕಾಯಿಲೆ.
ಪಾಪ ಎಲ್ಲಿ? ಕಾಯಿ.
ಆಯಿ ಆಯಿ ಆಯಿ
ಒಂದು ನೋಡಿ.
ಮೊದ್ಲೇ ಉಬ್ಬಿಸದ.
ಜಾನಲ್ಲ.
ಕಂದ ಲೇ ಬಾಯ್ತ್ರ ತಗೊಂಡು ತಿನ್ನು ನೀನು. ಆ ವಾಂತಿ ಮಾಡ್ಕೊಂಡು.
ಇನ್ನು ಔಷಧಿ ಕುಡಿಲಿಕ್ಕೆ ಕೂಡ ಅಷ್ಟೇ ಸಿಕ್ಕಾಪಟ್ಟೆ ಹಠ ಮಾಡ್ತಾನೆ. ಇಬ್ಬರು ಮೂವರು ಸೇರಿಬಿಟ್ಟು ಗಟ್ಟಿಯಾಗಿ ಹಿಡ್ಕೊಂಡು ಆ ಸಿರಪ್ನ ಹಾಕಬೇಕು. ಒನ್ ಒನ್ ಟೈಮು ವಾಮಿಟೇ ಮಾಡ್ಕೊಂಡ್ಬಿಡ್ತಾನೆ. ಸಿರಪ್ ಪೂರ್ತಿಯಾಗಿ ಒಳಗಡೆ ಹೋಗ್ಲಿಕ್ಕೆ ಬಿಡೋದೇ ಇಲ್ಲ, ಹಾಗೆ ಉಗಿದು ಬಿಡ್ತಾನೆ. ಮೊದಲೆಲ್ಲ ಹೀಗೆ ಮಾಡ್ತಾ ಇರಲಿಲ್ಲ, ಬಟ್ ಇವಾಗ ಇವಾಗಂತೂ ಔಷಧಿ ಕುಡಿಲಿಕ್ಕೆ ಸಿಕ್ಕಾಪಟ್ಟೆ ಹಠ ಮಾಡ್ತಾನೆ. ಅದು ಔಷಧಿ ಬಾಟಲ್ ಏನಾದ್ರು ನೋಡಿದ್ರೆ ಸಾಕು, ಅವನೇ ಎಲ್ಲಾದರೂ ಹೋಗಿ ಬಚ್ಚಿಟ್ಟು ಬಂದ್ಬಿಡ್ತಾನೆ. ಈ ರೀತಿ ಸರಿಯಾಗಿ ಯಾವುದನ್ನು ಸಿರಪ್ ತೊಗೊಳ್ದೇ ಇದ್ರೆ ಅವನು ಬೇಗ ಹೇಗೆ ಹುಷಾರಾಗ್ತಾನೆ? ಸೊ ನಂಗಂತೂ ಅದೇ ಒಂದು ದೊಡ್ಡ ಟೆನ್ಷನ್ ಆಗಿಬಿಡುತ್ತೆ. ಅವನಿಗೆ ಹುಷಾರಿಲ್ಲ ಅಂತ ಅಂದರೆ ಸರಿಯಾಗಿ ಊಟ ಮಾಡಲ್ಲ, ಔಷಧಿ ತೊಗೊಳ್ಳೋದಿಲ್ಲ, ತುಂಬಾ ಕಿರಿಕಿರಿ ಮಾಡ್ತಾ ಇರ್ತಾನೆ.
ತಾಯಿ ಹೋಗ್ಬೇಕಲ್ಲ, ತಾಯಿ ಆಗೈತಲ್ಲ, ಹೋಗ್ಬೇಕು ತಾನೆ?
ಆಯ್ ಕಮ್ಮಿ ಬೇಡ, ನೀ ಸ್ಕೂಲಿಗೆ ಹೋಗ್ಬೇಕು ಬೇಡ ಹೇಳು. ಸ್ಕೂಲಿಗೆ ಹೋಗ್ತಿಲ್ಲಪ್ಪ, ಹುಷಾರಾದ್ರೆ ಸ್ಕೂಲಿಗೆ ಕಳಿಸ್ತೀನಿ, ಇಲ್ಲ ಅಂದ್ರೆ ಇಲ್ಲ ನೋಡು. ಬೇಗ ಕುಡಿ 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 ಕುಡಿ. ಸ್ವಲ್ಪ ಸ್ವಲ್ಪನೇ ಕುಡಿ, ಸ್ವಲ್ಪ ಸ್ವಲ್ಪನೇ ಕುಡಿ. ಬಾಯ್ ಮಾಡು, ಬಾಯ್ ಮಾಡು. ಕ್ರಿಕೆಟ್ ನೋಡೋದು ಅವನು. ಏನ್ ಮಾಡಿದ್ರು ನಿಂಗೆ? ಆ
I I I
<laughs> ಹೇಳು. ಹ್ಞೂ ಏನು ಬೇಕು? ಇರು ನಿಮಿಷ ಇರು, ಹಂಗಲ್ಲ. ಎಷ್ಟು ಹಠ ಮಾಡ್ತೀಯಲ್ಲ, ಹುಷಾರಿಲ್ಲ ಅಂದರೆ ಬರೀ ಹಠ ಕಲಿತೀಯ ನೋಡಿ ನೀನು. ಆ ಬೇಡ ಸ್ಕಂದ, ನೋಡಿಲ್ಲಿ ನೋಡಿಲ್ಲಿ ಎಲ್ಲ ಹೆಂಗಾಗಿದೆ ಇಲ್ಲಿ ನೋಡು, ಒಂದು ನಿಮಿಷ ಏನಾಗಿದೆ ಅಂತ ಇಲ್ಲಿ ನೋಡು. ಹಠ ಅಂದರೆ ಹಠ ನೋಡಿ ನಿಂಗೆ. ಏನಕ್ಕೆ ಬೇಕು ನಿಂಗೆ ಫೋನು? ಏನಕ್ಕೆ ಬೇಕು ಹೇಳು? ಅಯ್ಯಯ್ಯೋ ಪಾಪ, ಫೋನ್ ಕೊಟ್ಟಿಲ್ಲ ಅಂತ ಇಷ್ಟು ಹಠ ನಿಂಗೆ, ಗೊತ್ತು ನನಗೆ. ಹೋಗ್ಲಿ ಪಾಪ, ಹುಷಾರಿಲ್ಲ ಅಂತ ಒಂದು ಸ್ವಲ್ಪ ಫೋನ್ ಕೊಟ್ಟರೆ ಅದನ್ನೇ ಅಭ್ಯಾಸ ಮಾಡ್ಕೊಂಡ್ಬಿಡ್ತೀಯಲ್ಲ ನೀನು. ಆ ಸರಿಯಾಗಿ ಊಟ ಮಾಡಲ್ಲ, ಏನು ಮಾಡಲ್ಲ, ಬರೀ ಹಠ ಹಠ ಹಠ. ಔಷಧಿ ಕುಡಿಯಲ್ಲ, ಎಷ್ಟು ಹಠ ಮಾಡ್ತೀಯಾ? ಹೆಂಗೆ ಕಮ್ಮಿ ಆಗ್ಬೇಕು ಹೌದು ಕೆಮ್ಮು ನಿಂಗೆ? ಆ ಎಲ್ಲದಕ್ಕೂ ಇಷ್ಟೊಂದು ಹಠ ಮಾಡ್ತೀಯಲ್ಲ, ನೀನು ಹೇಳ್ದಂಗೆ ಕೇಳಬೇಕು ಅಂತೀಯಲ್ಲ ಎಲ್ಲ. ಹಾಂ ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಥೂ, ಎಷ್ಟು ಗಲೀಜಿದಾನಪ್ಪ ಸ್ಕಂದ. ಅಯ್ಯಯ್ಯೋ ಅಯ್ಯಯ್ಯಯ್ಯೋ, ಅದರಲ್ಲೇ ಮಖ ಎಲ್ಲ ಅಲ್ಲೇ. ಚೀ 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 ಅಪ್ಪ, ಎಲ್ಲ ಮರ್ತ್ಬಿಟ್ಬಿಟ್ಟಿದ್ಯಲ್ಲ. ಒನ್ ಟು ತ್ರೀ ಹೇಳೋದು ಮರ್ತಿದ್ಯಾ? ಎ ಬಿ ಸಿ ಡಿ ಹೇಳಲ್ಲ ನೀನು. ಹಾಂ, ಯಾವುದು ಬೇಡಲ್ಲ, ಸ್ಕೂಲ್ಗೆ ಹೋಗ್ಬೇಡ, ಮನೇಲೇ ಇದ್ಬಿಡು ಸುಮ್ಮನೆ. ಇರ್ತೀಯಾ ಮನೇಲೇ? ಹಾಂ, ಮನೇಲಿ ಇರ್ತೀಯಾ? ಮನೇಲಿ ಇರ್ತೀಯ ಅಂದರೆ ಸ್ಮೈಲ್ ಕೊಡ್ತೀಯಲ್ಲೋ. ಚೀ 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 ಅಪ್ಪ, ಸ್ಕೂಲ್ಗೆ ಹೋಗಲ್ಲ ಕಂದ ನೀನು? ಬೇಗ ಹುಷಾರಾಗಬೇಡ, ಸ್ಕೂಲ್ಗೆ ಹೋಗ್ಬೇಡ. ಔಷಧಿ ಕುಡಿದ್ರೆ ಬೇಗ ಹುಷಾರಾಗ್ತೀಯ, ಸ್ಕೂಲ್ಗೆ ಹೋಗ್ಬೋದು. ಇಲ್ಲಾಂದ್ರೆ ಮನೇಲೇ ಇರಬೇಕಾಗುತ್ತೆ. ಇರ್ತೀಯಾ? ಹಾಂ, ಒಂದು ವಾರ ಆಯಿತು ಇದೇ ಥರ ಹಠ ಮಾಡ್ಕೊಂಡು ಇದ್ಬಿಡು ಮನೇಲಿ. ಔಷಧಿ ಕುಡಿದ್ರೆ ಕಬ್ಬು ಕಮ್ಮಿ ಆಗೋದು, ಇಲ್ಲಾಂದ್ರೆ ಕಮ್ಮಿ ಆಗಲ್ಲ ನೋಡು. ಸರಿಯಾಗಿ ಊಟ ಮಾಡಲ್ಲ ನೋಡಿ, ಹೆಂಗಾಗಿದೆಯಾ ಕೋಳಿ ಥರ. ಆ ಹೇಳೋದು ಅರ್ಥ ಆಗ್ತೈತಾ? ಒಂದು ನಿಮಿಷ ನೋಡಿಲ್ಲಿ, ಒಂದು ನಿಮಿಷ ನೋಡ್ತೀಯಾ? ಹೇಳೋದು ಅರ್ಥ ಆಗ್ತೈತಿಲ್ಲ ನಿಂಗೆ? ನಿಂಗೆ ಹೇಳ್ತಾ ಇರೋದು ನಾನು, ಯಾರಿಗೆ ಹೇಳ್ತಾ ಇದ್ದೀನಿ? ಆ ನಾನೊಬ್ಬಳೇ ಪಡ್ಕೋತೀನಿ, ಎಲ್ಲರೂ ಹೋಗ್ಲಿ ಹೋಗ್ಲಿ ಪಾಪ ಸಣ್ಣವನು ಸಣ್ಣವನು ಅಂತ ಸುಮ್ಮನೆ ಇರ್ತಾರಲ್ಲ, ಅದಕ್ಕೆ ಹಿಂಗೆ ಆಡ್ತೀಯ ನೀನು.
ಅವ್ನು ಸರಿಯಾಗಿ ಏನು ಊಟ ಮಾಡ್ತಾ ಇರಲಿಲ್ಲ, ಹಾಗೆ ಮೆಡಿಸನ್ ಕೂಡ ತೊಗೊಳ್ತಾ ಇರಲಿಲ್ಲ. ಮೇಲಿಂದ ಮೇಲೆ ಫೀವರ್ ಜಾಸ್ತಿ ಆಗ್ತಾ ಇತ್ತು, ಅದ್ರ ಜೊತೆ ಕೆಮ್ಮು ಕೂಡ ಜಾಸ್ತಿ ಆಗ್ತಾ ಹೋಯಿತು. ನನಗಂತೂ ಅವನು ಊಟ ಮಾಡಿಸೋದೇ ಒಂದು ದೊಡ್ಡ ತಲೆನೋವಾಗ್ಬಿಟ್ಟಿತ್ತು. ಜೊತೆಗೆ ಸಿರಪ್ಪು ತೊಗೊಳ್ತಾ ಇರಲಿಲ್ಲ. ನಾವು ಎಷ್ಟೇ ಫೋರ್ಸ್ ಮಾಡಿ ಹಾಕಿದ್ರು ಕೂಡ ಉಗಿದು ಬಿಡ್ತಾ ಇದ್ದಲ್ಲ, ವಾಮಿಟ್ ಮಾಡ್ತಾ ಇದ್ದ. ನಂಗಂತೂ ತುಂಬಾ ಸಿಟ್ಟು ಬರ್ತಾ ಇತ್ತು. ಅದಕ್ಕೆ ಇವತ್ತು ಸ್ವಲ್ಪ ಅವನ ಮೇಲೆ ರೇಗಾಡ್ತಾ ಇದ್ದೆ. ಜೊತೆಗೆ ಮೊಬೈಲ್ ಅಡಿಕ್ಷನ್ ಸ್ವಲ್ಪ ಜಾಸ್ತಿ ಮಾಡ್ಕೊಂಡ್ಬಿಟ್ಟಿದ್ದ. ಹುಷಾರಿಲ್ಲ ಟೈಮಲ್ಲಿ ಇನ್ನು ಹಠ ಜಾಸ್ತಿ ಕಲ್ತ್ಕೊಂಡ್ಬಿಡ್ತಾನೆ. ಬಟ್ ಅದೇ ಕಂಟಿನ್ಯೂ ಆದರೆ ಅದನ್ನೇ ಅಭ್ಯಾಸ ಮಾಡ್ಕೊಂಡ್ಬಿಡ್ತಾನೆ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಅವಾಗವಾಗ ಅವನ ಮೇಲೆ ರೇಗಾಡ್ತಾ ಇರ್ತೀನಿ. ಕರೆಕ್ಟಾಗಿ ಮೆಡಿಸನ್ ತೊಗೊಳ್ತಾ ಇದ್ರೆ ಬೇಗನೆ ಹುಷಾರಾಗ್ಬಿಡ್ತಿದ್ದ ಅವನು. ಬಟ್ ಈ ಸಲ ಮಾತ್ರ ತುಂಬಾ ಹಠ ಮಾಡೋದು ಕಲ್ತ್ಕೊಂಡ್ಬಿಟ್ಟಿದ್ದಾನೆ. ಮನೆ ತುಂಬ ಓಡಾಡ್ಕೊಂಡು ಕುಣ್ದಾಡ್ಕೊಂಡು ಇದ್ದಿದ್ದ ಮಗು ಈ ರೀತಿ ಡಲ್ಲಾಗಿ ಒಂದ್ ಕಡೆ ಸುಮ್ಮನೆ ಕೂತ್ಕೊಂಡಿದ್ರೆ ನಮಗೆ ನೋಡ್ಲಿಕ್ಕೆ ತುಂಬಾನೇ ಕಷ್ಟ ಆಗುತ್ತೆ. ನಾವನ್ನ ಈ ರೀತಿ ನೋಡಿ ನಾವು ಕೂಡ ಒಂದ್ ರೀತಿ ಪೇಷಂಟ್ ತರನೇ ಆಗೋಗ್ಬಿಟ್ಟಿದೀವಿ.
ನೋಡು, ಹಾಂ, ಎಷ್ಟು ಸಣ್ಣಕ್ಕಾಗಿದೆ ನೋಡು, ಒಳ್ಳೆ ಕೋಳಿ ಥರ. ಹ್ಞೂ
ನೋಡಿಲ್ಲಿ ಹೆಂಗಾಗಿದೆ ಮುಖ ಎಲ್ಲ, ಇಷ್ಟು ಇಷ್ಟು ಕಣ್ಣೆಲ್ಲ ಹೆಂಗಾಗಿದೆ ನೋಡು. ಹ್ಞೂ ಎದಕ್ಕೆ ಇಷ್ಟು ಒಂದು ಹಿಂಗಾಯಿತು ಬಂಗಾರ್ಗ? ಹ್ಞೂ ಒಂದು ವಾರ ಆಯಿತು, ಇನ್ನೂ ಫೀವರ್ ಕಮ್ಮಿನೇ ಆಗ್ತಿಲ್ಲ ಹೇಳಕ್ಕಂದ ನಿಂಗೆ. ಏನು ಮಾಡೋದು ಗೊತ್ತಾಗ್ತಿಲ್ಲ. ಒಂದು ವಾರದಿಂದ ಸರಿಯಾಗಿ ಊಟ ಮಾಡಿಲ್ಲ, ಏನಿಲ್ಲ. ಹ್ಞೂ ಹಿಂಗಾದರೆ ಹೆಂಗೆ? ಹ್ಞೂ ನೋಡಿಲ್ಲಿ ಹೆಂಗಾಗಿದೆ ಮುಖ ಎಲ್ಲ, ಹೆಂಗಾಗಿದೆ ನೋಡು ಸ್ಕಂದಂದು. ಹಾಂ, ಈಗ ಏನಾರು ಸ್ವಲ್ಪ ತಿಂತೀಯಾ? ಹ್ಞೂ ಏನಾರು ತಿಂತೀಯ ಬಬ್ಬು ಈಗ? ಬರೀ ಮಲ್ಕೊಂಡೇ ಇರ್ತೀನಿ ಅಂತಾನೆ, ಎದ್ದು ಓಡಾಡ್ತಾನೆ ಇಲ್ಲ. ಮನೆ ತುಂಬ ಓಡಾಡ್ಕೊಂಡಿದ್ದ.
ಸ್ಕಂದ ಪೂರ್ತಿ ಹುಷಾರಾದರೆ ಮಂಡೆಯಿಂದ ಸ್ಕೂಲಿಗೆ ಕಳಿಸ್ತೀನಿ, ಇಲ್ಲ ಅಂದರೆ ಇಲ್ಲ. ಮತ್ತೆ ಅಲ್ಲಿ ಸ್ಕೂಲ್ಗೆ ಹೋಗ್ಬಿಟ್ಟು ಅಲ್ಲಿರುವಂಥ ಮಕ್ಕಳಿಗೂ ತೊಂದರೆ ಆಗೋದು ಬೇಡ. ಹಾಗೆ ಇವನು ಅಷ್ಟು ಕಂಫರ್ಟಬಲ್ ಆಗಿರಲ್ಲ. ಹಾಗಾಗಿ ಇಷ್ಟೊಂದು ಹೆವಿ ಫೀವರು ಮತ್ತು ಊಟ ಸರಿಯಾಗಿ ಮಾಡದೆ, ಸಿರಪ್ ಸರಿಯಾಗಿ ತೊಗೊಳ್ದೆ ತುಂಬ ವೀಕ್ ಆಗಿದ್ದಾನೆ ಅವನು. ಫಸ್ಟ್ ಟೈಮ್ ಇಷ್ಟು ದಿನಗಳ ಕಾಲ ಹುಷಾರು ತಪ್ಪಿದ್ದು. ಏನೂ ಮಾಡೋಕ್ಕಾಗಲ್ಲ, ಮಕ್ಕಳು ಅಂತ ಅಂದಮೇಲೆ ಇದೆಲ್ಲ ಕಾಮನ್. ಸೊ ಮಕ್ಕಳಿಗೆ ಈ ರೀತಿ ಆದಾಗ ಯಾವುದಕ್ಕೂ ಇಂಟ್ರೆಸ್ಟ್ ಬರೋದಿಲ್ಲ. ನನಗೂ ಹಾಗೆ ಆಗ್ಬಿಟ್ಟಿದೆ. ಆದಷ್ಟು ಬೇಗ ಅವ್ನು ರಿಕವರ್ ಆಗಿ ಮೊದಲಿನ ಥರ ಚೆನ್ನಾಗಿ ತಿನ್ಕೊಂಡು ಓಡಾಡ್ಕೊಂಡಿದ್ರೆ ಸಾಕು. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thanks for watching.